ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವ ನೀಡಿ ನಿಡಸೋಸಿ ಶ್ರೀಗಳು ಜೈನಾಪುರ ಗ್ರಾಮ ಪಂಚಾಯತ್ ಹೊಸ ಕಟ್ಟಡ ಉದ್ಘಾಟನೆ. ಎಸ್ ಚಿಕ್ಕೋಡಿಯಲ್ಲಿ ಜೈನಾಪುರ ಗ್ರಾಮ ಪಂಚಾಯತ್ ಹೊಸ ಕಟ್ಟಡ ನಿರ್ಮಾಣವಾಗಿರುವುದು ಸಂತಸದ ವಿಷಯ. ಜೊತೆಗೆ ಗ್ರಾಮದಲ್ಲಿನ ಶಾಲೆಗಳು ಅಭಿವೃದ್ಧಿಯಾಗಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ನೀಡಿ ಎಂದು ನಿಡಸೋಸಿಯ ಪಂಚಮ ಶಿವಲಿಂಗೇಶ್ವರ ಸ್ವಾಮೀಜಿ ಹೇಳಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಜೈನಾಪುರ ಗ್ರಾಮದಲ್ಲಿ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಹೊಸದಾಗಿ ನಿರ್ಮಾಣಗೊಂಡ ಗ್ರಾಮ ಪಂಚಾಯತ್ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು. ಗ್ರಾಮ ಪಂಚಾಯತ್ ಸದಸ್ಯರಾದ ಬಳಿಕ ಗ್ರಾಮದ ಅಭಿವೃದ್ಧಿಗೆ ಹೆಚ್ಚಿನ ಮಹತ್ವ ನೀಡಿ ಮಾದರಿಯ ಗ್ರಾಮವನ್ನಾಗಿ ರೂಪಿಸಿ ಎಂದು ಸಲಹೆಯನ್ನ ನೀಡಿದ್ದಾರೆ. ಚಿಕ್ಕೋಡಿಯ ಚರಮೂರ್ತಿ ಮಠದ ಸಂಪಾದನಾ ಸ್ವಾಮೀಜಿಯವರು ಮಾತನಾಡಿ, ಜೈನಾಪುರ ಗ್ರಾಮ ಪಂಚಾಯತ್ನ ಹೊಸ ಕಟ್ಟಡ ನಿರ್ಮಾಣವಾಗಿರುವುದು ಖುಷಿಯ ವಿಚಾರ. ವೆಂಡ್ ಪವರ್ನ ಮಾಲೀಕರಾದ ಪ್ರವೀಣ್ ದೊಡ್ಡಣ್ಣವರು ತಮ್ಮ ಸ್ವಂತ ಖರ್ಚಿನಲ್ಲಿ ಈ ಕಟ್ಟಡವನ್ನ ನಿರ್ಮಾಣ ಮಾಡಿದ್ದಾರೆ. ದೊಡ್ಡಣ್ಣವರ ದೊಡ್ಡ ಗುಣವು ಮೆಚ್ಚುವಂತದ್ದು ಎಂದರು. ಚಿಂಚಣಿಯ ಶಿವಪ್ರಸಾದ ಸ್ವಾಮೀಜಿ ಮಾತನಾಡಿ, ಜೈನಾಪುರ ಗ್ರಾಮವು ನನ್ನ ಸ್ವಂತ ಊರು ಎನ್ನುವುದು ಹೆಮ್ಮೆ ಇದೆ. ಜೈನಿನಂತಹ ಮನಸ್ಸಿನ ಜನರು ಗ್ರಾಮ ಅಭಿವೃದ್ಧಿ ಬಯಸಿದ್ದಕ್ಕೆ ಇಂತಹ ಕಟ್ಟಡ ನಿರ್ಮಾಣವಾಗಿದೆ ಎಂದರು. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಸುರೇಶ್ ಗರ್ಬುಡೆ ಮಾತನಾಡಿ, ನಾನು ಅಧ್ಯಕ್ಷನಾಗಿದ್ದಾಗ ಸದಸ್ಯರಿಗೆ ಸಭೆ ಮಾಡಲು ಸರಿಯಾದ ಜಾಗ ಇಲ್ಲದೆ ಇರೋದ್ರಿಂದ ಎಲ್ಲಾ ಸದಸ್ಯರು ಸೇರಿ ವಿಂಡ್ ಪವರ್ನ ಮಾಲೀಕರಾದ ಪ್ರವೀಣ್ ದೊಡ್ಡಣ್ಣನವರ ಭೇಟಿ ಮಾಡಿದಾಗ ಅವರು ನಮಗೆ ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಂದರವಾದ ಕಟ್ಟಡ ನಿರ್ಮಾಣ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ ಅಗ್ನಿಶಾಮಕ ದಳದಲ್ಲಿ ಸೇವೆಯನ್ನ ಸಲ್ಲಿಸಿ ನಿವೃತ್ತಗೊಂಡ ದುಂಡಪ್ಪ ಕೆಳಗಿನ ಮನಿ, ವಿಂಡ್ ಪವರ್ನ ಮಾಲೀಕರಾದ ಪ್ರವೀಣ್ ದೊಡ್ಡಣ್ಣವರ್ ಹಾಗೂ ಜೈನಾಪುರ ಗ್ರಾಮ ಪಂಚಾಯತ್ ಸತತವಾಗಿ ಹನ್ನೆರಡು ವರ್ಷಗಳ ಕಾಲ ನಿರ್ವಹಿಸ್ತಾ ಇರುವಂತಹ ಪಿಡಿಒ ಅವರನ್ನ ಸತ್ಕರಿಸಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಸುಜಾತ ಸೋಲಬನ್ನವರ್, ಉಪಾಧ್ಯಕ್ಷರಾದ ಅವ್ವಕ್ಕ ಜೋಗೆ, ಸದಸ್ಯರಾದ ರಾಮಗೌಡ ಕರಗಾಂವ್, ಅನಿಲ್ ಕುಮಾರ್ ಪಾಟೀಲ್, ಶ್ರುತಿ ತಳಕೇರಿ, ತಮ್ಮಣ್ಣ ಗರ್ಬುಡೆ, ಮಹಾದೇವಿ ನಿಂಗನೂರೆ, ಲಕ್ಷ್ಮೀ ಮಜಲಟ್ಟಿ, ಸುರೇಶ್ ಗರ್ಬುಡೆ, ಸುಗಂಧ ಗರ್ಬುಡೆ, ರಾಜು ಗೌರಗೋಳ, ಸುಮಾ ನಾಗರಾಳೆ, ರೋಜಾಬಾಯಿ ತಳ್ವಾರ್, ಬಾಲಕೃಷ್ಣ ದೊಡ್ಡಲಚ್ಚಪ್ಪಗೋಳ್, ಬಸವರಾಜ್ ಮಾಳ್ಗೆ, ಮಹದೇವ ಯಾದಗುಡೆ, ಎಪಿಎಂಸಿ ಸದಸ್ಯ ಈರಗೌಡ ಕೆಳಗಿನ ಮನೆ, ಗ್ಲೋಬಲ್ ಎನರ್ಜಿಯ ರಾಜ್ಕುಮಾರ್ ವಾಡೇಕರ್, ಆನಂದ್ ಕುಮಾರ್ ಅವಟೆ, ಸಂಜಯ್ ತುಕಾರಾಂ ಪರಿಟ ಸೇರಿದಂತೆ ಗ್ರಾಮದ ಹಿರಿಯರು, ಗಣ್ಯರು ಇನ್ನಿತರರು ಉಪಸ್ಥಿತರಿದ್ದರು. Bureau report Arun Chikkodi.
ಇವತ್ತಿನ ದಿವಸ ಗ್ರಾಮ ಪಂಚಾಯತಿ ಕಾರ್ಯಾಲಯ ಜೈನಾಪುರ ನೂತನ ಕಟ್ಟಡ ಉದ್ಘಾಟನಾ ಸಮಾರಂಭ ಇವತ್ತು ನಾವು ಹಮ್ಮಿಕೊಂಡಿದ್ದೆವು. ಈ ಒಂದು ಕಾರ್ಯಕ್ರಮಕ್ಕೆ ಪೂಜ್ಯರಾದ ನಿಡಸೋಸಿ ಅಜ್ಜಗಳು ಮತ್ತು ನಮ್ಮ ಚಿಕ್ಕೋಡಿಯ ಚರಮೂರ್ತಿ ಮಠದ ಅಜ್ಜಗಳು ಮತ್ತು ಚಿಂಚಣಿಯ ಶ್ರೀಗಳು ಕೂಡ ಈ ಒಂದು ಉದ್ಘಾಟನಕ್ಕೆ ಆಗಮಿಸಿ, ಅದೇ ರೀತಿ ನಮ್ಮ ಈ ಒಂದು ಕಟ್ಟಡಕ್ಕೆ ಸಹಾಯ ಹಸ್ತ ನೀಡಿದಂಥ ನಮ್ಮ ಈ ಜೈನಾಪುರ ಗ್ರಾಮದಲ್ಲಿ ಸುಮಾರು ಒಂದು ಇಂಡ್ ಪವರನ್ನು ನಿರ್ಮಿಸಿ ಒಂದು ಉದ್ಯಮಿಯಾಗಿ ನಡೆಸಿದಂಥ ದೊಡ್ಡಣ್ಣವ್ರ ಗ್ರೂಪ್ ಇವರ ಪರವಾಗಿ ಕೂಡ ಈ ಒಂದು ಕಟ್ಟಡಕ್ಕೆ ಸಹಾಯಹಸ್ತವಾಗಿ ಅವರು ನಿರ್ಮಿಸಿಕೊಟ್ಟಿದ್ದಾರೆ. ಈ ಒಂದು ಕಟ್ಟಡಕ್ಕೆ ಅವರು ಕೂಡ ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಅವ್ರಿಗೂ ಕೂಡ ನಾವೆಲ್ಲ ಕಮಿಟಿ ವತಿಯಿಂದ ಅವ್ರಿಗೂ ಕೂಡ ತುಂಬ ಧನ್ಯವಾದಗಳನ್ನು ತಿಳಿಸುತ್ತಾ ಒಂದು ಒಳ್ಳೆಯ ರೀತಿಯ ಕಟ್ಟಡವನ್ನು ಮಾಡಿಕೊಟ್ಟಿದ್ದಾರೆ. ನಮಗೊಂದು ಮೀಟಿಂಗ್ ಹಾಲ್ ಆಗಲಿ, ಒಂದು ನಮ್ಗೆ ಪಿ ಡಿ ಒ ರೂಮ್ ಆಗಲಿ, ಅಧ್ಯಕ್ಷರ ರೂಮ್ ಆಗಲಿ, ಇವು ಯಾವ ಒಂದು ನಮ್ಗೆ ಅನಾನುಕೂಲ ಆಗಿತ್ತು ಇನ್ನೂವರೆಗೆ. ಒಂದೇ ರೂಮ್ ಇರೋದ್ರಿಂದ ಯಾವುದೋ ಒಂದು ಕಾರ್ಯಕ್ರಮಕ್ಕೆ ನಮಗೆ ಪಂಚಾಯತ್ಯಾಗ ಅಡಚಣೆ ಆಗಿತ್ತು. ಈ ಒಂದು ಇನ್ನು ಮುಂದೆ ಎಲ್ಲ ನಮ್ದು ಆಫೀಸಲ್ಲೇ ಇದ್ರಲ್ಲೇ ಒಂದು ಸಿಸ್ಟಮ್ಲೇ ಇದೊಂದು ನಮಗೆ ಬಿಲ್ಡಿಂಗ್ ಮಾಡಿಕೊಟ್ಟಿದ್ದಾರೆ. ಇದೊಂದು ನಮ್ಗೆ ಪಂಚಾಯತಿಗೆ ಒಂದು ಒಳ್ಳೆಯ ಕೆಲಸಕ್ಕೆ ನಮಗೊಂದು ಯೂಸ್ ಆಗ್ತೈತೆ ಅಂತೇಳಿ ಅವ್ರಿಗೂ ಕೂಡ ನಮ್ಮ ಗ್ರಾಮ ಪಂಚಾಯತಿ ಪರವಾಗಿ ಇಂಡ್ ಪವರ್ದವ್ರಿಗೂ ಕೂಡ ಧನ್ಯವಾದಗಳನ್ನು ತಿಳಿಸುತ್ತಾ ಒಂದು ಇದು ನಾವು ಸುಮಾರು ಒಂದು ಅರವತ್ತು ಲಕ್ಷ ಎಸ್ಟಿಮೇಟ್ ಮಾಡಿಸಿಕೊಟ್ಟಿದ್ದು. ನಾವು ನಮ್ಮ ವಕೀಲರು ಸಾಹೇಬರ ಅಧ್ಯಕ್ಷರಿದ್ದಾಗ ಆಗಿ ಅವತ್ತಿನಿಂದ ನಾವು ತುಂಬ ಪ್ರಯತ್ನ ಪಟ್ಕೋತ ಒಂದು ಅರವತ್ತು ಲಕ್ಷ ಎಸ್ಟಿಮೇಟ್ ಮಾಡಿಸ್ಕೊಟ್ಟಿದ್ದು. ಅವರು ಆ ಥರ ಹಂತವಾಗಿ ಅವರು ಮಾಡ್ತಾ ಇದ್ದಾರೆ. ಅವರೇ ಒಳ್ಳೆಯ ಕೆಲಸ ಮಾಡೋದ್ರಿಂದ ನಾವು ಯಾರಿಗೂ ಒಂದು ಹೊರಗಡೆ ಯಾರಿಗೂ ಕೆಲಸಕ್ಕೆ ಇದು ಮಾಡಿಲ್ಲ. ಅವರ ಸ್ವಂತ ನಿಂತು ಮುಂದಾಳತ್ವವನ್ನು ವಹಿಸ್ಕೊಂಡು ಅವರ ಒಬ್ಬ ಇಂಜಿನಿಯರನ್ನು ನೇಮಿಸ್ಕೊಂಡು ಅವರ ಕೆಲಸಗಾರನ ತರಿಸಿ ಒಂದು ಒಳ್ಳೆಯ ಕೆಲಸ ಅವರ ಮಾಡಿಕೊಡ್ತೇವೆ ಅಂತ ಹೇಳಿ ಒಂದು ಚಲೋ ನಮಗೊಂದು ಬಿಲ್ಡಿಂಗ್ ಕಟ್ಟಿಸ್ಕೊಟ್ಟಿದ್ದಾರೆ. ಇನ್ನೂ ಒಂದು ಫ್ಲೋರ್ ಇದೆ, ಅವರು ಅದನ್ನು ಮುಗಿಸ್ಕೊಡ್ತೇವೆ ಅಂತ ಹೇಳಿದರು. ಅದಕ್ಕೂ ನಾವು ಎಲ್ಲರೂ ಸಹಕಾರ ಕೊಡ್ತೇವೆ ಅವ್ರಿಗೆ. ಅವರು ನಮಗೊಂದು ಒಳ್ಳೆಯ ಬಿಲ್ಡಿಂಗನ್ನು ಮಾ ಮೇಲಿನ ಫ್ಲೋರ್ ಸಕಟ್ ಕೂಡ ಮಾಡಿಕೊಡ್ತೇವೆ ಅಂತ ಹೇಳಿದರು. ಅದನ್ನು ಒಂದು ಇನ್ನೂ ಇದೆ ಎಸ್ಟಿಮೇಟ್ನಲ್ಲಿ, ಅದನ್ನು ಮಾಡಿಕೊಡ್ತಾರೋ. ಅದರ ಈ ಒಂದು ಈಗ ಒಂದು ಫ್ಲೋರ್ ಮುಕ್ತಾಯ ಆಗಿದೆ. ಇದೊಂದು ಉದ್ಘಾಟನಾ ಸಮಾರಂಭ ಕೂಡ ಇವತ್ತು ನಾವು ಮುಕ್ತಾಯ ಮಾಡಿದ್ದೇವೆ. ಎಲ್ಲರಿಗೂ ನಮ್ಮ ಕಮಿಟಿ ವತಿಯಿಂದ ಧನ್ಯವಾದಗಳನ್ನು ತಿಳಿಸ್ತೀವಿ.
ನಿಮ್ಮ ಹೆಸರು?
ರಾಮಗೌಡ ಕರಗಾವಣೆ.
ಮಾತಾಡ್ತೀರಿ?
ಒಂಬತ್ತು ವರ್ಷಗಳ ಹಿಂದೆನೆ ಕಲ್ಯಾಣದೊಳಗೊಂದು ಕ್ರಾಂತಿಯನ್ನು ಮಾಡಿದರು ಬಸವಣ್ಣವರು. ಅವಾಗ ಶಿವಪಂಚಾಯತ್ ಅಂತ ಪ್ರಾರಂಭ ಮಾಡಿದರು. ಅವ್ಯಾವ್ಯಾವ ಅಂದ್ರೆ, ಮೊದಲೆದ್ದು ಪ್ರತಿಯೊಬ್ಬರಿಗೂ ಅನ್ನ ಸಿಗಬೇಕು, ಅಂದ್ರೆ ಕಾಯಕ ಮಾಡಬೇಕು. ಆಮೇಲೆ ಅರಿವು, ವಿದ್ಯೆ ಸಿಗಬೇಕು. ಆಮೇಲೆ ಅರಿವೆ, ಮೈ ಮೇಲೆ ಬಟ್ಟೆ ಸಿಗಬೇಕು. ಆ ನಂತರದಲ್ಲಿ ಆಶ್ರಯ, ಮನೆಗಳು, ಮನಿ ಬೇಕು. ಐದನೇದ್ದು ಆರೋಗ್ಯ. ಅನ್ನ, ಆಶ್ರಯ, ಆಮೇಲೆ ಅರಿವು, ಅರಿವೆ, ಆರೋಗ್ಯ, ಇವು ಐದು ಪ್ರತಿಯೊಬ್ಬರಿಗೂ ಅವಶ್ಯದ ಇವತ್ತು. ಆ ಎಲ್ಲವನ್ನ ಗ್ರಾಮಗಳಲ್ಲಿ ಕೂಡ ಪಂಚಾಯತಿಗಳನ್ನ ಸ್ಥಾಪನೆ ಮಾಡಿ ಸರ್ಕಾರದವರು ಇವೆಲ್ಲವನ್ನು ಪೂರೈಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇವತ್ತು ಜೈನಾಪುರದೊಳಗ ಹಳೆ ಕಟ್ಟಡ ಇತ್ತು, ಆದ್ರೂ ಕೂಡ ಹೊಸ ಕಟ್ಟಡ ಆಗಬೇಕು ಅಂತ ಹೇಳಿ ಇವತ್ತು ಪಂಚಾಯತಿ ಕಟ್ಟಡವನ್ನು ನೀವೆಲ್ಲ ಕಟ್ಟಿಸಿದಿರಿ. ನಮ್ಮ ಈ ವಿಂಡ್ ಪವರ್ ಅನ್ನ ಇಪ್ಪತ್ತೊಂದು ಅದಾವತ್ತಿಲ್ಲಿ ನಿಮ್ಮಲ್ಲಿ ಜೈನಾಪುರದಾಗ ಮತ್ತು ತೋರಣ ಎರಡೂ ಕೂಡಿ ಅದರ ಮಾಲಕರಾಗಿರ್ತಕ್ಕಂತಹ ದೊಡ್ಡಣ್ಣವರು ಅವ್ರು ಹೇಳಿದ ಕೂಡಲೇ ಕಟ್ಟಿಕೊಟ್ಟಾರ. ನಮ್ಮ ಅಪ್ಪಗಳು ಹೇಳಿದ್ರೆ ಈಗ ಒಂದು ಕಟ್ಟೀರಿ, ಇನ್ನೊಂದು ಅಂತಸ್ತು ಕಟ್ಟಿಬಿಟ್ರಿ ಗೌಡ ಅಂತ ಹೇಳಿ. ದೊಡ್ಡಣ್ಣವ್ರ ಕಡೆ ದೊಡ್ಡ ಗುಣ ಅದೇ, ರೊಕ್ಕ ಕೆಟ್ಟರೊಳಗೆ ದೊಡ್ಡ ಗುಣ ಬಹಳ ಮುಖ್ಯ, ಅದು ಅವ್ರಲ್ಲದೇ. ಹೀಗಾಗಿ ನಿಮ್ಮ ಊರಿಗೆ ಏನು ಬೇಕೆಲ್ಲ ಮಾಡಿಕೊಡ್ತು ಅಂತ ಹೇಳ್ಯಾರ ಅಂತ ಹೇಳಿದ್ರು ನಮ್ಮ ವಕೀಲರು. ಇಲ್ಲಿ ಗುಡಿಗಳು ಭಾಳ ಅದಾವ ನಿಮ್ಮ ಊರಾಗ, ಹೌದಾ? ಲೆಕ್ಕ ಹಾಕಿದ್ರು ಎನ್ಸಕ್ಕಾಗೋದು ನನಗರೆ ಅಟ್ಟು ಗುಡಿ ಕಟ್ಟೀರಿ. ಆಮೇಲೆ ಈ ಪಂಚಾಯತಿ ಕಟ್ಟಡನೂ ಆತು, ಇನ್ನ ಏನು ಬೇಕಂತ ಕೇಳ್ತಾರಲ್ಲ ದೊಡ್ಡನವರು, ಅವಾಗ ಏನ್ ಹೇಳ್ದ, ಸಾಲಿ ಅಟ್ ನೋಡ್ರಿ ಅಂದ್ರ ಸಾಲಿಗಳು ಹ್ಞೂ ಗುಡಿ ಸಾಕಿನ ಸಾಲಿ ಕಂಪೌಂಡ, ಸಾಲಿಯಾಗ ಏನಾರೇ ಪೆವರ್ಸ್ ಹಾಕೋದು, ಸಾಲಿ ಬಿಲ್ಡಿಂಗ್ ರೂಮ್ಗಳು ಕಟ್ಟಿಸೋದು, ಅದನ್ನ ಅದನ್ನ ಸ್ವಲ್ಪ ತೋರಿಸ್ರಿ. ಯಾಕಂದ್ರೆ.
ಎನರ್ಜಿ ಇದರ ಅಧಿಕಾರಿಯಾದ ಅಧಿಕಾರಿಯವರು ಅಧಿಕಾರಿಯವರಿಗೂ ಸ್ವಾಗತವನ್ನು ಕೋರುತ್ತಾ, ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಸುಜಾತ ಸಲ್ಬಣ್ಣವರವರೇ, ಉಪಾಧ್ಯಕ್ಷರಾದ ಶ್ರೀಮತಿ ಜೋಗಿ ಅವರೇ ಹಾಗೂ ಜೈನಾಪುರ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರೇ ಹಾಗೂ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯಾದ ಎಚ್ ಶಿವಾನಂದ್ ಅವರೇ ಹಾಗೂ ಜೈನಾಪುರ ಗ್ರಾಮದ ಎಲ್ಲ ಗುರು ಹಿರಿಯರೇ, ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ, ಇವತ್ತಿನ ದಿವಸ ಈಗ ಕಟ್ಟಡ ಆಗ್ಬೇಕಾದ್ರೆ ಒಂದು ಒಂದು ಸ್ವಲ್ಪ ಮಾಹಿತಿ ಹೇಳ್ತೀನಿ ಹೆಂಗಾಯ್ತು ಅನ್ನೋದು. ನಾನು ಅಧ್ಯಕ್ಷನಾದಾಗ ನಮ್ಮ ಎಲ್ಲರಿಗೊಂದು, ನಮ್ಮ ಸದಸ್ಯರಿಗೊಂದು ಮನವಿ ಮಾಡಿದೆ, ಏನು ನಮ್ಮಲ್ಲಿ ಇಲ್ಲಿ ಸಮಸ್ಯೆ ಅದಾವು, ಆ ಸಮಸ್ಯೆ ಏನಂತಂದ್ರೆ ಮೊದಲು ನಾವು ಇಲ್ಲಿ ಮೀಟಿಂಗ್ ಮಾಡ್ಬೇಕಾದ್ರೆ ಸರಿಯಾದ ಕಚೇರಿ ಇರಲಿಲ್ಲ. ನಾವು ಮೀಟಿಂಗ್ ಮಾಡ್ಬೇಕಾದ್ರೆ ಎಲ್ಲರೂ ಪಬ್ಲಿಕ್ ಬರೋರು, ಏನಾದ್ರು ಸಮಸ್ಯೆ ಅಂತ ಬರೋರು, ನಮ್ಮ ಮೀಟಿಂಗ್ ಸರಿಯಾಗಿ ಆಗ್ತಾ ಇರಲಿಲ್ಲ. ಅದಕ್ಕಾಗಿ ಮೊದಲು ಒಂದು ಇದು ಒಂದು ಬಿಲ್ಡಿಂಗ್ ಒಂದು ಏನಾರು ಮಾಡಿ ವ್ಯವಸ್ಥೆ ಮಾಡ್ಕೊಂಡು ಅಂತೇಳಿ ನಾ ಅವ್ರಿಗೆ ಮನವಿ ಮಾಡಿದಾಗ ಮೀಟಿಂಗ್ದಾಗ ಎಲ್ಲರೂ ಒಪ್ಪಿಗೆ ಕೊಟ್ಟರು. ಅದಕ್ಕೆ ಹಣ ಹೆಂಗೆ ಜೋಡಿಸ್ಬೇಕು ಅಂತ ವಿಚಾರ ಮಾಡಿ ಈಗ ದೊಡ್ಡಣ್ಣವ್ರ ಎನರ್ಜಿ ಫ್ಯಾನ್ ಸಾಕಷ್ಟು ಅವ್ರು ನಮ್ಮ ಜೈನಾಪುರ ಗ್ರಾಮದಿಂದ ಉಪಯೋಗ ಪಡೆದಿದ್ದಾರೆ. ಅದಕ್ಕೆ ಅವ್ರನ್ನ ಹೋಗಿ ಅಪ್ರೋಚ್ ಮಾಡಿ ಅವ್ರ ಕಡೆಯಿಂದ ಏನಾದರೂ ಹೆಲ್ಪ್ ತಗೊಂಡು ಅಂತೇಳಿ ನಾವು ಎಲ್ಲರೂ ಕೂಡಿ ಹೋಗಿ ಮನವಿ ಮಾಡಿದಾಗ ಪ್ರವೀಣ್ ದೊಡ್ಡಣ್ಣವರವರು ಹಾಗೂ ಅವರ ಹಿರಿಯರು ಎಲ್ಲರೂ ಮನವಿ ಮಾಡಿದಾಗ ಅವ್ರು ಬಹಳ ಸಂತೋಷದಿಂದ ನಾವು ಕಟ್ಟಡ ಕಟ್ಟಿ ಕೊಡ್ತೀವಂತ ಹೇಳಿದರು. ಅದಕ್ಕಾಗಿ ನಾವೊಂದು ಇಂಜಿನಿಯರ್ ಕಡೆ ಒಂದು ಪ್ಲ್ಯಾನ್ ಮತ್ತು ಎಸ್ಟಿಮೇಟ್ ಮಾಡಿದೀವಿ. ಒಂದು ಕೆಳಗ ಆಫೀಸ್ ಆಗಬೇಕು, ಯಾಕಂದ್ರೆ ಎಲ್ಲರಿಗೂ ಇಲ್ಲಿ ಆಡ ಯಾವುದೋ ಒಂದು ಕಚೇರಿ ಕೆಲಸ ಮಾಡ್ಬೇಕಾದ್ರೆ ಸುಸಜ್ಜಿತವಾದ ಕಟ್ಟಡ ಬೇಕಾಗ್ತೈತಿ. ಅದಕ್ಕಾಗಿ ಮೊದಲು ಒಂದು ಕಟ್ಟಡ ಕಟ್ಟೋಣ, ಆಫೀಸ್ ಆಗಿ ಎಲ್ಲರಿಗೂ ಇಲ್ಲಿ ಪಿ ಡಿ ಒ ಆಗಲಿ ಅಧ್ಯಕ್ಷರಾಗಲಿ ಯಾರ ಬಂದಾರು ವೇಟಿಂಗ್ ಕುಡಕ್ಕಾಗ್ಲಿ ಒಂದು ವ್ಯವಸ್ಥೆ ಮಾಡೋಣ ಅಂತ ಒಂದು ಅದೊಂದು ಪ್ಲ್ಯಾನ್ ಮಾಡಿದ್ವಿ. ಕೆ ಮೇಲ್ಗಡೆ ಒಂದು ಸಭಾಭವನ, ಒಂದು ಮೀಟಿಂಗ್ ಮಾಡ್ಬೇಕಾದ್ರೆ ಒಂದು ದೊಡ್ಡ ಸಭಾಭವನ ಇದ್ರೆ ಒಳ್ಳೇದಾಗ್ತೈತಿ, ಯಾಕಂದ್ರೆ ಯಾವುದೂ ಡಿಸ್ಟರ್ಬೆನ್ಸ್ ಆಗೋದಿಲ್ಲ. ಅದಕ್ಕಾಗಿ ಅದೊಂದು ಮಾಡೋಣ ಅಂತ ಒಂದು ಇಂಜಿನಿಯರಿಗೆ ರಿಕ್ವೆಸ್ಟ್ ಮಾಡಿದಾಗ.
ಇಲ್ಲಿ ಏನು ಮಾತಾಡೋದು ಅಂತ ನನಗೆ ತಿಳಿಯಾಕತ್ತಿಲ್ಲ. ಗುರುಗಳಂದ್ರು ಇದು ನಿಮ್ಮ ಊರೈತಿ, ಎರಡು ಮಾತು ಮಾತಾಡಿ ಅಂತಂದ್ರು. ಹಾಗಾಗಿ ಎದ್ದು ನಿಂತೆ. ವಿಶೇಷವಾಗಿ ನೂತನವಾಗಿರ್ತಕ್ಕಂತಹ ಪಂಚಾಯಿತಿಯ ಒಂದು ಕಾರ್ಯಾಲಯವನ್ನು ಇವತ್ತಿನ ದಿನ ಹೊಸದಾಗಿ ಉದ್ಘಾಟನೆಯನ್ನು ಮಾಡಿದ್ದಾರೆ. ನಾನ್ ಕೇಳದೆ ಇದರದೆಲ್ಲ ಹೇಗೆ ಅಂತಂತಂದಾಗ ಇಲ್ಲೇ ಬಾಜುಕೊಂತನ್ನವರಂದ್ರು, ಬುದಿ ಇದಕ್ಕೆಲ್ಲ ಸಹಾಯ ಸಹಕಾರವನ್ನ ನಾವು ಅಳಿಲು ಸೇವೆಯನ್ನು ಸಲ್ಲಿಸಿದ್ದೇವೆ ಅನ್ನುವಂತಹ ಮಾತನ್ನು ಬಹಳ ದೊಡ್ಡ ವ್ಯಕ್ತಿತ್ವದ ಮಾತುಗಳನ್ನು ಅವರು ಈ ವೇದಿಕೆ ಮುಖೇನವಾಗಿ ನಮಗಾಡಿದ್ರು. ಇದಕ್ಕೆ ನಾವು ಸಹಾಯ ಮಾಡೇವಿ. ಸುಮಾರು ಅರವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಇವತ್ತಿನ ದಿನ ಅವರೆಲ್ಲ ಇಲ್ಲೇನು ಪವರ್ ವಿಂಡೋ ಇದೆ, ಅವರ ಈ ನಮ್ಮ ಭಾಗದ ಎರಡೂ ಭಾಗದ ಮುಖ್ಯಸ್ಥರಾಗಿ ಇವತ್ತಿನ ದಿನ ಮುತುವರ್ಜಿಯನ್ನು ವಹಿಸಿಕೊಂಡು ಒಂದು ಹಂತದ ಕಟ್ಟಡವನ್ನು ಪೂರ್ಣ ಮಾಡಿದ್ದಾರೆ. ಮತ್ತು ಇನ್ನೊಂದು ನಮ್ಮ ವಕೀಲರು ಹೇಳಿದಂಗ ಎರಡನೇ ಹಂತದ ಕಟ್ಟಡ ಮೇಲೆ ನಡಿಬೇಕು ಅಂತ ಹೇಳಿದ್ದಾರೆ. ಅದನ್ನು ಸ್ವಲ್ಪ ಬೇಗ ಪೂರ್ಣ ಮಾಡಿ ಕೊಡಬೇಕು ಅಂತ ಹೇಳಿ ಅವರಲ್ಲಿ ನಾನು ಮನವಿ ಮಾಡಿಕೊಳ್ಳಕ್ಕೆ ಇಚ್ಛಾ ಪಡ್ತೇನೆ. ಇವತ್ತಿನ ದಿನ ವಿಶೇಷವಾಗಿ ಜೈನಾಪುರ ಅಂತಂದ್ರೆ ಅದು ಚಿಂಚನ ಮಠದ ಚಿಂಚನೆಯ ಮಠದ ಹಕ್ಕು ಹಳ್ಳಿ ಇದ್ದ. ಚಿಂಚನಿ ಮಠ ಬೇರೆ ಅಲ್ಲ, ಜೈನಾಪುರ ಬೇರೆ ಅಲ್ಲ ಅಂತ ಎಷ್ಟೋ ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಸುಮಾರು ನೂರಾರು ವರ್ಷಗಳ ಇತಿಹಾಸ ನಮಗೂ ನಿಮಗೂ ಇರ್ತಕ್ಕಂಥದ್ದು. ಯಾವುದೇ ಕಾರ್ಯಕ್ರಮ ಇದ್ರೂ ಸಹಿತ ಸಣ್ಣದಿರ್ಲಿ ದೊಡ್ಡದಿರ್ಲಿ ಒಟ್ಟ ಚಿಂಚನೆ ಅಜ್ಜವರು ಬರಬೇಕು ಅನ್ನುವಂಥದ್ದು ಒಂದು ಮಾತು, ಒಂದು ಪ್ರೀತಿ ಬಹುಶಃ ಏನಿದೆ ಅಲ್ಲ, ಬಹಳ ಖುಷಿಯನ್ನ ತಂದು ಕೊಡ್ತದೆ. ಎರಡು ವರ್ಷ ಮಠಕ್ಕೆ ಗುರುಗಳು ಇರದೇ ಇರತಕ್ಕಂತಹ ಸಂದರ್ಭದಲ್ಲಿಯೂ ಸಹಿತ ನೀವು ನಮ್ಮ ಮಠಕ್ಕೆ ಏನು ಭಕ್ತಿ ಕಡಿಮೆ ಮಾಡಿಲ್ಲ. ಜೈನಾಪುರದವ್ರು ಎಷ್ಟು ಭಕ್ತಿ ಕೊಟ್ಟಿರಿ ಅಂದ್ರೆ ಜೈನ ನೆಟ್ಟ ಸಿಹಿಯಾದಂತ ಚಿಂಚನೆ ಮಠಕ್ಕೆ ಭಕ್ತಿ ಕೊಟ್ಟಂತವ್ರು ಜೈನಾಪುರದವರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಭಾವಿಸ್ಕೊಳ್ತೇನೆ. ಅಂತಹ ಊರಿನ ಒಂದು ಕಾರ್ಯಕ್ರಮ ಬಂದಾಗ ನಾವು ಯಾವುದೇ ಸಂದರ್ಭದಲ್ಲಿ ನಾವು ಎಷ್ಟೇ ತಡವಾದರೂ ಸಹಿತ ನಾವು ಆ ಕಾರ್ಯಕ್ರಮಕ್ಕೆ ಬಂದು ಹೋಗ್ತೇವೆ ಅಂತ ಹೇಳ್ತೇವೆ. ಎಷ್ಟೇ ತಡ ಆಗ್ಲಿ, ಒತ್ತಡ ಇರ್ಲಿ, ಏನೇ ಆಗ್ಲಿ, ನಮ್ಮೂರು ಅನ್ನುವಂಥದ್ದು ಅಭಿಮಾನ, ನಮ್ಮ ಭಕ್ತರು ಅನ್ನುವಂಥ ಅಭಿಮಾನಕ್ಕಾಗಿ ಸ್ವಲ್ಪ ತಡ ಆಯ್ತು, ನಾನು ಬೇಗ ಬರಬೇಕಾಗಿತ್ತು. ಎರಡು ಕಾರ್ಯಕ್ರಮ ಮುಗಿಸ್ಕೊಂಡು ಈ ವೇದಿಕೆಗೆ ಬಂದೆ. ತಮಗೆಲ್ಲರಿಗೂ ಕ್ಷಮೆಯನ್ನು ಯಾಚಿಸಲಿಕ್ಕೆ ನಾನು ಇಚ್ಛಾ ಪಡ್ತೇನೆ. ಇವತ್ತಿನ ದಿನ ವಿಶೇಷವಾಗಿ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ದಾರೆ. ಇಲ್ಲಿರ್ತಕ್ಕಂತಹ ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ಸರ್ವ ಸದಸ್ಯರಾಗ್ಲಿ, ನನಗ್ ಬಹಳ ಖುಷಿ ಆಗೋದೇನು ಅಂತಂದ್ರ ಪಿ ಡಿ ಒ ಸರ್ ಹನ್ನೆರಡು ವರ್ಷ ಆದ್ರೂ ಬದಲಾಗಿಲ್ಲ ಅಂತ ಅದ ಒಂದ್ ದೊಡ್ಡ ಖುಷಿ ಅಂದ್ರೆ ನನಗೆ. ಅಂದ್ರ ಬಹಳ ಚಲೋ ನಡೆದೈತೆ ಅಂದ್ರ ಪಂಚಾಯತಿ. ಹನ್ನೆರಡು ವರ್ಷ ಆದ್ರೂ ಪಿ ಡಿ ಒ ಬದಲಾಗಿಲ್ಲ ಅಂದ್ರೆ ಪಂಚಾಯತಿ ಬಹಳ ಚಲೋ ನಡೆದೈತೆ ಅಂತ. ಇಲ್ಲ ಅಂದ್ರೆ ವರ್ಷಕ್ಕೆ ಎರಡು ವರ್ಷಕ್ಕೆ ಟ್ರಾನ್ಸ್ಫರ್ ಹಾಕಿರ್ತೈತಿ. ಹಂಗದ್ದವ್ರು ಅಂದ್ರೆ ಹನ್ನೆರಡು ವರ್ಷ ಐತ್ರಿ ಅವ್ರು ಇಲ್ಲೇ ಅದಾರ ಅಂತಂದಾಗ ಬಹಳ ಖುಷಿ ಆಯ್ತು. ಅಂದ್ರೆ ಅವ್ರ ಜೊತೆಗೆ ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರಾಗ್ಲಿ, ಎಲ್ಲ ಸದಸ್ಯರಾಗ್ಲಿ, ಮತ್ತು ಊರಿನ ಎಲ್ಲ ಪ್ರತಿನಿಧಿಗಳಾಗ್ಲಿ, ನೀವೆಲ್ಲರೂ ಅವರಿಗೆ ಸಹಕಾರವನ್ನು ಕೊಟ್ಟು ಬಹುಶಃ ಬಹಳ ದೊಡ್ಡ ಕೆಲಸವನ್ನ, ಅಭಿವೃದ್ಧಿಯ ಕೆಲಸವನ್ನ ಈ ಊರಿನಲ್ಲಿ ಎಲ್ಲರೂ ಸೇರ್ಕೊಂಡು ಮಾಡ್ರಿ. ಒಟ್ಟಾರೆ.
ಇವತ್ತಿನ ದಿನ ಜೈನಾಪುರ ಗ್ರಾಮ ಪಂಚಾಯತಿಯ ನೂತನ ಕಟ್ಟಡದ ಕಾರ್ಯಾಲಯ ಉದ್ಘಾಟನೆಯನ್ನು ಮೂರು ಜನ ಸ್ವಾಮೀಜಿಯವರು ಮಾಡಿದ್ದಾರೆ.
ತಗೋರಿ ನೀವು ತಗೋರಿ.
ಈ ಕಟ್ಟಡವು ದೊಡ್ಡಣ್ಣವರ್ ಗ್ಲೋಬಲ್ ಎನರ್ಜಿ ಕಂಪನಿ ವತಿಯಿಂದ ನಿರ್ಮಿಸಲಾಗಿದೆ. ಯಾಕಂದ್ರೆ ಅವ್ರದ್ದು ಇಲ್ಲಿ ಒಂದು ಇಪ್ಪತ್ತ್ಮೂರು ಫ್ಯಾನ್ ಅದಾವ, ವಿಂಡ್ ಪವರ್ ಅದಾವ. ಅದಕ್ಕೆ ಅವ್ರಿಗೆ ನಮಗಿಲ್ಲಿ ಜೈನಾಪುರ ಪಂಚಾಯತಿಲಿ ಹಳೆ ಕಟ್ಟಡ ಇತ್ತು. ಅದು ನಮಗೆ ಮೀಟಿಂಗ್ ಮಾಡೋಕೆ ಯಾವ ಮೀಟಿಂಗ್ ಮಾಡೋಕೆ ಬಾ ಭಾಳ ಅಡಚಣೆ ಇತ್ತು. ಯಾವುದೋ ಒಂದು ಕಾರ್ಯಾಲಯ, ಯಾವುದೋ ಒಂದು ಕೆಲಸ ಮಾಡ್ಬೇಕಾದ್ರೆ ಕಾರ್ಯಾಲಯ ಭಾಳ ಭಾಳ ಮಹತ್ವದ್ದು ಇರ್ತದೆ. ಯಾಕಂದ್ರೆ ಅದಕ್ಕೆ ಹಳೆ ಕಟ್ಟಡ ಇದ್ದದ್ದು ಕಾರಣ ಅಲ್ಲಿ ನಮ್ಗೆ ಯಾವುದೋ ಮೀಟಿಂಗ್ ಮಾಡೋಕ್ಕಾಗಲಿ ಸಮಸ್ಯೆ ಆಗ್ತಿತ್ತು, ಯಾವುದೋ ಅಡ್ಮಿನಿಸ್ಟ್ರೇಷನ್ ಮಾಡ್ಬೇಕಾದ್ರೆ. ಅದಕ್ಕಾಗಿ ಅವರಿಗೆ ಇಲ್ಲಿ ನಮ್ಮದು ಜೈನಾಪುರ ಊರದ್ದು ಗ್ರಾಮಸ್ಥರ ಭಾಳಷ್ಟು ಲಾಭ ಪಡೆದಿದ್ದಾರೆ. ಅದಕ್ಕೆ ಅವ್ರು ಹೋಗಿ ನಾವು ಒಂದು ಮನವಿ ಮಾಡಿದಾಗ ನಮಗೊಂದು ಹಿಂಗೆ ಗ್ರಾಮ ಪಂಚಾಯತಿ ಕಾರ್ಯಾಲಯ ಅವಶ್ಯಕತೆ ಐತಿ ಐತಿ ಅದಕ್ಕೆ ನಾವು ಕಟ್ಟಡ ಒಂದು ಕಟ್ಟಿಕೊಡ್ಬೇಕಂತ ಕೇಳಿದಾಗ ಅವರು ಮಾಲೀಕರು ದೊಡ್ಡಣ್ಣವರು ಪ್ರವೀಣ್ ದೊಡ್ಡಣ್ಣವರವರು ಒಪ್ಪಿಗೆ ಕೊಟ್ಟರು. ಮತ್ತು ನೀವೊಂದು ಪ್ಲ್ಯಾನ್ ಮತ್ತು ಎಸ್ಟಿಮೇಟ್ ಮಾಡಿಕೊಡ್ರಿ, ನಾವು ಅದನ್ನು ಕಟ್ಟಿಕೊಡ್ತೀವಿ ಅಂತ ಹೇಳಿದರು. ಅದು ಅದರಂತೆ ನಾವು ಒಬ್ಬ ಇಂಜಿನಿಯರ್ನ ಹಿಡಿದು ಒಂದು ಪ್ಲ್ಯಾನ್ ಒಂದು ಎಸ್ಟಿಮೇಟ್ ಮಾಡಿಕೊಟ್ಟಾಗ ಒಂದು ಅರವತ್ತು ಲಕ್ಷ ರೂಪಾಯಿ ಪ್ಲ್ಯಾನ್ ಇತ್ತು. ಒಂದು ಫಸ್ಟ್ ಫ್ಲೋರ್ದಲ್ಲಿ ಆಫೀಸು, ಒಂದು P D O room, chairman room ಹಾಗೂ ಬಂದವ್ರಿಗೆ ವೇಟಿಂಗ್ ರೂಮು, ಹಿಂಗೆಲ್ಲ ಬ ಈ ರೀತಿ ಒಂದು ಕೆಳಗಡೆ ಫ್ಲೋರ್, ಎರಡನೇ ಫ್ಲೋರು ಮೀಟಿಂಗ್ ಹಾಲ್ ಅಂತ ಎರಡು ಮಾಡಿದ್ವಿ. ಈಗಾಗಲೇ ಒಂದು ಫ್ಲೋರ್ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ಎರಡನೇ ಫ್ಲೋರು ಕಟ್ಟಿಕೊಡ್ತಾನಂತ ಹೇಳಿದಾರೆ. ಅವರಿಗೆ ಈ ಕಟ್ಟಿಕೊಟ್ಟದಕ್ಕಾಗಿ ನಮ್ಮ ಜೈನಾಪುರ ಗ್ರಾಮ ಪಂಚಾಯತಿಯ ಎಲ್ಲ ಅಧ್ಯಕ್ಷರ, ಉಪಾಧ್ಯಕ್ಷರ ಹಾಗೂ ಸದಸ್ಯರ ಪರವಾಗಿ ಹಾಗೂ ಗ್ರಾಮಸ್ಥರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಯಾವುದೇ ಒಂದು ಕೆಲಸ ಆಗ್ಬೇಕಾದ್ರೆ ಜನ ಸಹಕಾರ ಭೀ ಭಾಳ ಮಹತ್ವ ಇರ್ತೈತಿ. ಈಗ ಜೈನಾಪುರ ಗ್ರಾಮಸ್ಥರು ಮತ್ತು ತೋರ್ನಾಳ್ ಗ್ರಾಮಸ್ಥರು ಭಾಳಷ್ಟು ಸಹಕಾರ ಕೊಟ್ಟಾರ. ಇನ್ನು ಮುಂದೆ ಇನ್ನೊಂದು ಎರಡು ಮೂರು ತಿಂಗಳು ನಮ್ದು ಅವಧಿ ಐತಿ. ಅಲ್ಲಿವರೆಗೆ ಏನು ಇನ್ನೂ ಪೆಂಡಿಂಗ್ ಕೆಲಸ ಇದಾವಲ್ಲ, ಕೆಲವೊಂದು ಕೆಲಸ ಆಗಿದಾವ, ಇನ್ನೂ ಕೆಲವೊಂದು ಕೆಲಸ ಬಾಕಿ ಇದಾವ. ನಾವು ಅವನು ಎಲ್ಲ ಕೆಲಸ ಮಾಡ್ತೀವಿ. ನಾವು ಉಳ ಇನ್ನೂ ಉಳಿದ್ರೆ ಮುಂದಿನವ್ರು ನಾವು ಬರಲಿ, ಮತ್ತೆ ಯಾರೇ ಬಂದ್ರೂ ಅದನ್ನು ಮಾಡಿಕೊಡ್ತೀವಿ. ಜನಸೇವೆ ಮಾಡಿದ ಮಾಡಲು ಅವಕಾಶ ಕೊಟ್ಟ ಎಲ್ಲ ಜೈನಾಪುರ ಗ್ರಾಮಸ್ಥರು ಹಾಗೂ ತೋರ್ನಾಳ್ ಗ್ರಾಮಸ್ಥರ ಗ್ರಾಮಸ್ಥರಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಮಸ್ಕಾರ.
ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ನಮ್ಮ ಎಲ್ಲ ಗ್ರಾಮಸ್ಥರಿಗೂ, ತೋರಳ್ಳಿ ಹಾಗೂ ಜೈನಾಪುರ ಗ್ರಾಮಸ್ಥರಿಗೆ ಮೊದಲನೇದಾಗಿ ನಮಸ್ಕರಿಸುತ್ತೇನೆ.
ಬಂದಿದ್ದೆ ಪಂಚಾಯತ್ಯಾಗ ಬಂದೇನಿ. ಆ
ಹಾಗೂ ನಮಸ್ಕರಿಸಿ ಈ ಕಾರ್ಯಕ್ರಮ, ನೂತನ ಕಾರ್ಯಕ್ರಮ ಉದ್ಘಾಟನೆ ಭಾಳ ತುಂಬ ಎಲ್ಲ ಸಹಕಾರದಿಂದ ನಡೀತು.
ಯಾರಿಗೆ ಏ ಅಂತ ಕೆಲಸ ಆಗುತ್ತಾ?
ಹಾಗೆ ಸಹಕಾರದೊಂದಿಗೆ ನಡೆಯೋದ್ರ ಜೊತೆಗೆ ಈ ಕಟ್ಟಡ ಒಂದು ಈ ಅವಧಿಯಲ್ಲಿ, ಐದು ವರ್ಷದ ಅವಧಿಯಲ್ಲಿ ಬಹಳಷ್ಟು ಎಲ್ಲ ಈಗ ಈಗಾಗಲೇ ಮಾತಾಡಿದಂಥ ನಮ್ಮ ಗರುಡ ವಕೀಲ್ ಸರು ಮೊದಲನೇದಾಗಿ ಈ ಅವಧಿಯಲ್ಲಿ ಅವರೇ ಅಧ್ಯಕ್ಷರಾದರು.
ಏನ್
ಅವರು ಅಧ್ಯಕ್ಷರಾಗಿ ಫಸ್ಟ್ ಮೊದಲನೇ ಮೀಟಿಂಗದಲ್ಲೇ ಡಿಸ್ಕಷನ್ ಆಯಿತು. ಸರ್, ಇದು ಮೀಟಿಂಗ ಮತ್ತು ಮಾಡೋಕ್ಕೆಲ್ಲ ತೊಂದರೆ ಆಗ್ತಾಯಿದೆ, ಇನ್ನೊಂದು ಬಿಲ್ಡಿಂಗ್ ಬೇಕು ಅಂತೇಳಿ. ಸರ್, ಬಿಲ್ಡಿಂಗ್ ಬೇಕಂದರೆ ನಮ್ಮಲ್ಲಿ ಸೋರ್ಸ್ ಸರ್ ಈ ರೀ ಈ ರೀತಿ ಇದೆ, ಈ ರೀತಿ ಇದೆ ಅಂತ ಅವ್ರಿಗೆ ಹೇಳಿದೆ ಸರ್ಗೆ. ದೊಡ್ಡಣ್ಣವ್ರು ಗ್ಲೋಬಲ್ದವ್ರು ಸ್ವಲ್ಪ ಟ್ಯಾಕ್ಸು ಬಾಕಿ ಇತ್ತು. ಅದೇ ವಿಷಯನ ಮೀಟಿಂಗ್ದಲ್ಲಿ ಡಿಸ್ಕಷನ್ ಮಾಡಿಕೊಂಡು ಅವರು ವಕೀಲ್ ಸಾಹೇಬ್ರು ಹೇಳಿದ್ರು, ನಾವೊಂದು ಎಸ್ಟಿಮೇಷನ್ ಮಾಡೋಣ್ರಿ, ಮಾಡಿ ಅವ್ರಿಗೊಂದು ರಿಕ್ವೆಸ್ಟ್ ಕೊಡೋನು. ರಿಕ್ವೆಸ್ಟ್ ಕೊಟ್ಟು ಪದೇ ಪದೇ ಒಂದು ಟು ಟು ತ್ರೀ ಟೈಮ್ ಹೋಗಿ ಅವ್ರಿಗೆ ಭೇಟಿಯಾಗಿ ಪ್ರಯತ್ನ ಮಾಡೋಣ ಅಂತ ತಿಳಿಸಿದ್ರು. ಆ ಪ್ರಕಾರ ಅವರು ನಮ್ಮ ಸರ್ವ ಸದಸ್ಯರು ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ವಕೀಲರು ಎಲ್ಲರೂ ಹೋಗಿ ನಾವು ಭೇಟಿ ಆದೆವು. ಭೇಟಿ ಆದಾಗ ದೊಡ್ಡಣ್ಣವರು ಮಾಲೀಕರು ಹೇಳಿದ್ರು, ನಾನು ಒಳ್ಳೆ ಕೆಲಸ ಇದ್ದರೆ ಮಾಡಿಕೊಡ್ತೀನಿ, ನಾನು ಗ್ರಾಮ ಪಂಚಾಯತಿ ಕಟ್ಟಡದ.